ಇರುವಂತಹ ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ನಮಸ್ಕಾರಗಳು. ಹಾಗೆ ಇಲ್ಲಿರುವಂತಹ ಎಲ್ಲ ಮಾತೆಯರಿಗೆ, ಎಲ್ಲ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಪೂರ್ವಕ ನಮಸ್ಕಾರಗಳನ್ನ ನಾನು ತಿಳಿಸ್ತೀನಿ. ಈ ವೇದಿಕೆಯಲ್ಲಿ ನನ್ನ ಮಾತನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಎಂದಿನಂತೆ ನಮ್ಮ ದೇಶದ ಹಾಗೂ ಕರ್ನಾಟಕದ ಹೆಮ್ಮೆಯ ಮಕ್ಕಳನ್ನ ಒಮ್ಮೆ ನೆನ್ಪು ಮಾಡಿಕೊಂಡು ನನ್ನ ಮಾತನ್ನ ಪ್ರಾರಂಭಿಸ್ತೀನಿ. ರಾಮಕೃಷ್ಣ, ಬುದ್ಧ, ಬಸವ, ಫುಲೆ, ಅಂಬೇಡ್ಕರ್, ಗಾಂಧಿ, ಶಂಕರ, ಮಧ್ವ, ವ್ಯಾಸ, ಭಾಸ, ಕಾಳಿದಾಸ, swami vivekananda, ದಯಾನಂದ, ಶ್ರದ್ಧಾನಂದ, ಬಂಕಿಂ, ಅರವಿಂದ, ರವೀಂದ್ರ, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಸುಬ್ರಹ್ಮಣ್ಯ ಭಾರತಿ, ಮೀರಾ, ಸೀತಾ, ಹೆಗ್ಡೆವಾರ್, ಚನ್ನಮ್ಮ, ಓಬವ್ವ, ಅಬ್ಬಕ್ಕ, ಗಂಗಾ, ಕದಂಬ, ಚೋಳ, ಚಾಳುಕ್ಯ, ರಾಷ್ಟ್ರಕೂಟ, ಹಕ್ಕಬುಕ್ಕ, ವಿದ್ಯಾರಣ್ಯ, ಕೃಷ್ಣದೇವರಾಯ, ಗಂಡುಗಲಿ ರಾಮ, ಕೆಂಪೇಗೌಡ, ಬಲ್ಲಾಳ್, ಪುಲಕೇಶಿ, ನೃಪತುಂಗ, ಚಾವುಂಡರಾಯ, ಅತ್ತಿಮೊಬ್ಬೆ, ಚಂದ್ರಗುಪ್ತ, ಶಾತವಾಹನ, ವೆಂಕಟಪ್ಪ ನಾಯಕ, ಯಚ್ಚಮ, ಬೆಳವಡಿ ಮಲ್ಲಮ್ಮ, ಚಿಕ್ಕದೇವರಾಯ, ಹೊಯ್ಸಳ, ಓಬವ್ವ, ಕುವೆಂಪು, ಬೇಂದ್ರೆ, ಕಾರಂತ್, ಕಾರ್ನಾಡ್, ಕಂಬಾರ್, ಅನಂತಮೂರ್ತಿ, ಗೋಕಾಕ್ ಶರಣರ, ದಾಸರ, ಸಂತರ, ಮಹನೀಯರ, ಜನಪದರ, ಜನಸಾಮಾನ್ಯರ ಹೆಮ್ಮೆಯ ನಾಡು ಕನ್ನಡ, ಕನ್ನಡ, ಕರ್ನಾಟಕ, ಕರ್ನಾಟಕ. ಎಲ್ಲರಿಗೂ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಕನ್ನಡ ಸಾಹಿತ್ಯ ಬನದಲ್ಲಿ ಕವಿಕೋಗಿಲೆಯಾಗಿ ಹಾಡಿ, ಪರಮಾರ್ಥ ಸರಸಿಯಲ್ಲಿ ಅರಿಸಂಚಿಯಾಗಿ ತೇಲಿ, ಭಕ್ತಿಯ ಕಾನನದಲ್ಲಿ ನವಿಲಾಗಿ ನರ್ತಿಸಿದ ವೀರ ವೀರಾಗಿಣಿ ಅಕ್ಕ ಮಹಾದೇವಿ ಹುಟ್ಟಿದ ನಾಡಿನಿಂದ ನಾನು ಬಂದಿದ್ದೀನಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆ ಆಗಿದ್ರು ಕೂಡ ಮುಖ್ಯ ಕಾರ್ಯಕ್ರಮ ಇರೋದು ಮಕ್ಕಳ ಆನ್ಯುವಲ್ ಡೇ. ಹಾಗಾಗಿ ಎಲ್ಲ ಪೋಷಕರು ಕಾಯ್ತಾ ಇರ್ತೀರಾ ನಮ್ಮ ಮಕ್ಳ ಡ್ಯಾನ್ಸ್ ಯಾವಾಗ ಶುರುವಾಗುತ್ತೋ ಅಂತ. ಹಾಗೆ ಮಕ್ಳು ಕೂಡ ರೆಡಿಯಾಗಿ ಕಾಯ್ತಿದ್ದಾರೆ ನಾವ್ ಯಾವಾಗ ಡ್ಯಾನ್ಸ್ ಮಾಡ್ತೀವೋ ಅಂತ. ಈ ಎಲ್ಲ ಗಡಿಬಿಡಿಗಳ ಮಧ್ಯ ಒಂದಿಷ್ಟು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಕೆಲವೇ ನಿಮಿಷಗಳು ಮಾತ್ರ ನಾನು ನಿಮ್ಮೊಂದಿಗೆ ಒಂದಿಷ್ಟು ಮಹತ್ತರವಾದ ಒಂದಿಷ್ಟು ಅಂಶಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಇವತ್ತು ಒಂದು ಸಮಾಜ ಬಹಳ ಚೆನ್ನಾಗಿದ್ರೆ, ಒಂದು ಸಮಾಜ ಬಹಳ ಕೆಟ್ಟು ಹೋಗಿದ್ರೆ ಎರಡಕ್ಕೂ ಕೂಡ ಕಾರಣ ಒಂದೇ, ಅದೇ ಶಿಕ್ಷಣ. ಶಿಕ್ಷಣ ಒಂದಿದ್ರೆ ಇಡೀ ಜಗತ್ತನ್ನೇ ಬದಲಾಯಿಸಬಹುದು. ಇವತ್ ನಾವೆಲ್ಲ ಮಾತಾಡ್ತೀವಿ, ಯಾದಗಿರಿ ಅಂದ ತಕ್ಷಣ ನಮಗ್ ನೆನಪಾಗೋದು ಏನಕ್ಕೆ? ರಿಸಲ್ಟ್ ಬಂದಾಗ ಬಾಟಮ್ ಅಲ್ಲಿ ಇರುತ್ತೆ ಅಂತ. ಅದೇ ಯಾವುದೋ ಒಂದು ಜಿಲ್ಲೆ ನಮಗ್ ನೆನಪಾಗುತ್ತೆ, ಉಡುಪಿ ಎಲ್ಲ ಯಾಕೆ ನೆನಪಾಗುತ್ತೆ ಅಂದ್ರೆ SLC ರಿಸಲ್ಟೋ PUC ರಿಸಲ್ಟೋ ಬಂದಾಗ ಅದು ಟಾಪ್ ಅಲ್ಲಿ ಇರುತ್ತೆ ಅಂತ. ಅದನ್ನ ನಾನು ನಿಮಗೆ ಎಕ್ಸಾಂಪಲ್ ನ ಕೊಟ್ಟಿದ್ದಷ್ಟೇ. ಶಿಕ್ಷಣ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬಹಳ ಮುಖ್ಯ ಆಗುತ್ತೆ. ಅಕಸ್ಮಾತ್ ಶಿಕ್ಷಣ ಇರ್ಲಿಲ್ಲ ಅಂದಿದ್ರೆ, ನಾವು ಸರಿಯಾದ ಶಿಕ್ಷಣವನ್ನ ಕೊಡ್ಲಿಲ್ಲ ಅಂದ್ರೆ ಯಾವ ರೀತಿಯಾದ ಹಾನಿಕರ ಆಗತ್ತೆ, ಯಾವ ರೀತಿಯಾದ ಶಿಕ್ಷಣವನ್ನ ಮಕ್ಳಿಗೆ ಕೊಡ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಇವತ್ತು ನಮಗೆ ಯಾವ ರೀತಿಯಾದ ಶಿಕ್ಷಣ ಇದೆ? ನೀವು ಸ್ಕೂಲಿಗೆ ಕಳಿಸ್ತೀರಾ, ಟೆಕ್ಸ್ಟ್ ಬುಕ್ ಕೊಡ್ತಾರೆ, ಮಕ್ಳು ಅದನ್ನು ಓದ್ತಾ ಇರ್ತಾರೆ, ಅದೇ ನಿಜವಾದ ಶಿಕ್ಷಣನ? ಹಾಗಿದ್ರೆ ಒಮ್ಮೆ ಎಲ್ರು ಕೂಡ ನಾವೆಲ್ಲರೂ ಅವಲೋಕಿಸ್ಬೇಕಾಗುತ್ತೆ, ಇದೇ ನಿಜವಾದ ಶಿಕ್ಷಣ ಹೌದೋ ಅಲ್ವೋ ಅಂತ ಯೋಚನೆ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಹಾಕೊಳ್ಳೋ ಬಟ್ಟೆ ಬೇರೆ ಬೇರೆ, ಹಾಕೊಳ್ಳೋ ಬಟ್ಟೆ ಯಾವ ರೀತಿ ಬೇರೆ ಅಂದ್ರೆ ಸ್ಕೂಲಲ್ಲಿ ನೀವು ಯೂನಿಫಾರ್ಮ್ ನ ಕೊಡ್ಬೇಕು ಅಂದ್ರೆ ಸೈಜ್ ಇರುತ್ತೆ, ಆ ಮಗುವಿನ ಸೈಜ್ ಬೇರೆ, ಈ ಮಗುವಿನ ಸೈಜ್ ಬೇರೆ ಅಂತ. ಹಾಗೆ ಊಟವನ್ನ ಕೊಡ್ತೀವಿ ಅಂದ್ರೂ ಕೂಡ ಊಟ ಮಾಡೋ ಕ್ವಾಂಟಿಟಿಲೂ ಕೂಡ ವ್ಯತ್ಯಾಸ ಇರುತ್ತೆ, ಅವರಿಗಿಷ್ಟು ಇವರಿಗಿಷ್ಟು ಅಂತ. ಯಾಕಂದ್ರೆ ಅವ್ರ ಹೊಟ್ಟೆಗೆ ಎಷ್ಟು ಸೇರುತ್ತೋ ಅಷ್ಟು ಮಾತ್ರ ತಿನ್ನೋಕ್ ಸಾಧ್ಯ ಆಗೋದು. ಹಾಗೆ ಹಾಕೊಳ್ಳುವಂತಹ ಚಪ್ಪಲಿಯಲ್ಲೂ ಕೂಡ ಸೈಜ್ಗಳ ವ್ಯತ್ಯಾಸ ಇರುತ್ತೆ. ಆದ್ರೆ ಶಿಕ್ಷಣ ಮಾತ್ರ ಒಂದೇ ರೀತಿಯಾಗಿ ನಾವು ಕೊಡ್ಬೇಕಾ? ಎಲ್ಲಾ ಮಗುವಿಗೂ ಒಂದೇ ರೀತಿಯಾದ ಶಿಕ್ಷಣದ ಅವಶ್ಯಕತೆ ಇದೆಯಾ ಅಂತ ಒಮ್ಮೆ ಗಮನಿಸ್ಬೇಕು. ಎಲ್ಲರ ಮನೆಯಲ್ಲೂ ಕೂಡ ಒಂದೇ ರೀತಿಯಾದ ಬುದ್ಧಿ ಮಾತನ್ನ ಮಕ್ಳಿಗೆ ಹೇಳ್ಬೇಕಾ ಅನ್ನೋದನ್ನ ಈಗಿನ ತಾಯಂದ್ರು ಒಮ್ಮೆ ಅವಲೋಕಿಸ್ಬೇಕಾಗಿದೆ. ಯಾಕಂದ್ರೆ ವಿವೇಕಾನಂದರು ಹೇಳ್ತಾರೆ, ಮಕ್ಕಳಿಗೆ ಶಿಕ್ಷಣವನ್ನ ಕೊಡೋದು ಉಚಿತ ಅಲ್ಲ, ಅವರು ತಾವೇ ಅದನ್ನ ಅರಸಿ ಪಡೆಯುವಂತಾಗಬೇಕು ಅಂತ. ಈಗಿನ ಕಾಲದಲ್ಲಿ ಶಿಕ್ಷಣ ಅಂದ್ರೆ ಎಲ್ಲ ಟೆಕ್ಸ್ಟ್ ಬುಕ್ ಒಳಗೆ ಹೊರಗಿದೆ, ಆ ಹೊರಗಿರುವಂತಹ ಅಂಶಗಳನ್ನ ಒಳಗ್ ಹಾಕೋದು ಶಿಕ್ಷಣ ಅಲ್ಲ, ಅದು ಬರೀ ಅಕ್ಷರದ ಜ್ಞಾನ ಅಷ್ಟೇ. ನಮ್ಮ ಒಳಗೇನೋ ಒಂದು ಚೈತನ್ಯ ಇದೆ ಅಲ್ವಾ, ಒಳಗೇನೋ ಬುದ್ಧಿ ಇದೆ ಅಲ್ವಾ, ಅದನ್ನ ಹೊರಗೆ ಹಾಕೋದಿದೆ ಅಲ್ವಾ, ಅದೇ ನಿಜವಾದ ಶಿಕ್ಷಣ. ಅದನ್ನ ಇವತ್ತಿನ ಎಲ್ಲ ಶಿಕ್ಷಕರು ಎಲ್ಲ ತಾಯಂದ್ರು ಕೊಡ್ಬೇಕಾಗಿದೆ. ಯಾವ ರೀತಿಯಾದ ಶಿಕ್ಷಣ ಮಕ್ಳಿಗೆ ಸಿಗಬೇಕು ಅಂದ್ರೆ, ನೀನು ಓದಿ ಒಬ್ಬ ಡಾಕ್ಟರ್ ಆಗ್ತೀಯಾ, ನನ್ನ ಭಾರತಕ್ಕೋಸ್ಕರ ಒಬ್ಬ ಡಾಕ್ಟರ್ ಆಗು, ಹೋಗಿ ಒಬ್ಬ ಲಾಯರ್ ಆಗ್ತೀಯಾ, ಈ ದೇಶಕ್ಕೋಸ್ಕರ ಒಬ್ಬ ಲಾಯರ್ ಆಗು ಅನ್ನುವಂತಹ ಶಿಕ್ಷಣವನ್ನ ನಾವು ಕೊಡ್ಬೇಕಾಗಿದೆ. ಯಾವ ರೀತಿಯಾದ ಶಿಕ್ಷಣ ಅಂತ ಅಂದ್ರೆ, ಅವ್ರಿಗೆ ಬೇಸಿಕ್ ಆಗಿ ನಮ್ಮ ದೇಶದ ನೆಲ ಜಲ ಸಂಪತ್ತನ್ನ ಪ್ರೀತಿಸ್ಬೇಕು, ಇತರರು ಪ್ರೀತಿಸುವಂತೆ ನೀವು ಪ್ರೇರೇಪಿಸ್ಬೇಕು ಅನ್ನುವಂತಹ ಶಿಕ್ಷಣ ಇವತ್ತು ಮಕ್ಳಿಗೆ ಬೇಕಾಗಿದೆ. ಭಾರತವನ್ನ ಅವರು ಪ್ರೀತಿಸ್ಬೇಕು ಅನ್ನುವಂತಹ ಮೌಲ್ಯ ಶಿಕ್ಷಣ ಬೇಕಾಗಿದೆ. ಅಕಸ್ಮಾತ್ ಶಿಕ್ಷಣ ಇಲ್ಲದೆ ಇದ್ದಿದ್ರೆ ಇವತ್ತು ನಾವು ಅಂಬೇಡ್ಕರ್ ಅವರನ್ನು ನೆನ್ಪ್ ಮಾಡ್ಕೊಳ್ತಾ ಇರ್ಲಿಲ್ಲ, ವಿವೇಕಾನಂದ್ರನ್ನು ನೆನ್ಪ್ ಮಾಡ್ಕೊಳ್ತಾ ಇರ್ಲಿಲ್ಲ, ಯಾರನ್ನು ಕೂಡ ನೆನ್ಪ್ ಮಾಡ್ಕೊಳ್ತಾ ಇರ್ಲಿಲ್ಲ. ಅಕ್ಷರದ ಜ್ಞಾನ ಮನುಷ್ಯನಿಗೆ ಬಹಳ ಮುಖ್ಯ. ಹಾಗಾಗಿ ಅಕ್ಷರದ ಜ್ಞಾನವನ್ನ ಬರೀ ಶಾಲೆಯಲ್ಲಷ್ಟೇ ಅಲ್ಲ, ಪ್ರತಿಯೊಂದು ಮನೆಗಳಲ್ಲೂ ಕೂಡ ಕೊಡ್ಬೇಕು. ಅಕಸ್ಮಾತ್ ಅಕ್ಷರದ ಜ್ಞಾನ ಇಲ್ಲ ಅಂದ್ರೆ, ಅದಕ್ಕೆ ನಾವು ಶಿಕ್ಷಣಕ್ಕೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಒಂದು ಇತಿಹಾಸದ ಒಂದು ಘಟನೆಯನ್ನ ಹೇಳ್ತೀನಿ. ಎಲ್ಲ ಹಿರಿಯರಿದ್ದೀರಾ, ಎಲ್ರಿಗೂ ಕೂಡ ಇತಿಹಾಸದ ಜ್ಞಾನ ಸ್ವಲ್ಪ ಇರುತ್ತೆ. ನಮ್ಮ ದೇಶದ ನಕ್ಷೆಯನ್ನೊಮ್ಮೆ ಗಮನಿಸಿದ್ರೆ, ಬಹಳ ಮುಖ್ಯವಾಗಿ ಟೀಚರ್ಸ್ ಕೂಡ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಭಾರತದ ನಕ್ಷೆಯನ್ನೊಮ್ಮೆ ಗಮನಿಸಿದ್ರೆ ಇರುತ್ತೆ, ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ಅಂತ ಬರ್ದಿದ್ದಾರೆ. ನೋಡಿ, ನಮ್ಮ ದೇಶಕ್ಕೆ ಅರಬ್ಬರ ಹೆಸರು ಯಾಕೆ? ಇದ್ರಲ್ಲಿ ನಮಗೆ ಅರ್ಥ ಆಗುತ್ತೆ, ನಮ್ಮ ಇತಿಹಾಸ ಸಂಸ್ಕೃತಿಯ ಮೇಲೆ, ನಮ್ಮ ಪರಂಪರೆಯ ಮೇಲೆ ಪರಕೀಯರ ಆಕ್ರಮಣ ಆಯ್ತು. ಆ ಆಕ್ರಮಣ ನಮ್ಮ ದೇಶದ ಪ್ರತಿಯೊಂದು ಕ್ಷೇತ್ರಗಳ ಮೇಲೂ ಆಯ್ತು. ಹಾಗಾಗಿ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ಅನ್ನೋ ಹೆಸರನ್ನು ನಾನು ಕೊಟ್ಟಿದ್ದು. ಹಾಗೆ ಇನ್ನು ಬಹಳ ಮುಖ್ಯವಾಗಿ ಇಲ್ಲಿರೋ ಯಾವ್ದಾದ್ರೂ ಒಂದು ಮಗುವಿಗೆ ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿದ್ರೆ ಏನಂತ ಹೇಳುತ್ತೆ? ಆಂಟಿ ಮೌಂಟ್ ಎವರೆಸ್ಟ್ ಅಲ್ವಾ ಅನ್ನತ್ತೆ. ಈ ಆಂಟಿ ಮೌಂಟ್ ಎವರೆಸ್ಟ್ ಅನ್ನೋ ಶಬ್ದಗಳು ನಮ್ಮದಲ್ಲ, ನಮ್ಮ ಹಿರಿಯರಿಗೆ ಅದು ಗೊತ್ತಿರ್ಲಿಲ್ಲ. ಅವರ ಕಾಲದಲ್ಲಿ ಇಂಗ್ಲಿಷ್ ಇರ್ಲಿಲ್ಲ. ಜಗತ್ತಿನ ಅತ್ಯುನ್ನತ ಶಿಖರಕ್ಕೆ ನಮ್ಮ ಪೂರ್ವಜರು ಸಾಗರ ಮಾತಾ ಅಂತ ಹೆಸರಿಟ್ಟಿದ್ರು. ಅಂದ್ರೆ ಶಿವನ ನೆತ್ತಿ ಅಂತ ಅರ್ಥ. ಗೌರಿಶಂಕರ್ ಅಂದಾಗ ಭಾವನೆಗಳು ಉತ್ಪತ್ತಿ ಆಗುತ್ತೆ, ಎವರೆಸ್ಟ್ ಅಂದಾಗ ಹೃದಯ ಅರಳೋದೇ ಇಲ್ಲ. ಈಶಾನ್ಯ ಭಾರತದ ಇನ್ನೊಂದು ಉತ್ತುಂಗದ ಶಿಖರ ಯಾವುದು ಅಂದ್ರೆ ಕಾಂಚನಗಂಗಾ.
ಮುಂಜಾನೆ ಮುಂಜಾನೆ ಅರುಣನ ಚಿನ್ನದ ಕಿರಣ ಆ ಬೆಟ್ಟದ ಮೇಲೆ ಬಿದ್ದಾಗ ಇಡೀ ಬೆಟ್ಟವೇ ಚಿನ್ನದ ಗಟ್ಟಿ ತರ ಕಾಣಿಸುತ್ತೆ. ಹಾಗಾಗಿ ನಮ್ಮ ಹಿರಿಯರು ಈ ಪ್ರಕೃತಿ ಪವಾಡವನ್ನ ಮೊದಲ್ಕೊಂಡು ಆ ಬೆಟ್ಟನ ಕಾಂಚನಗಂಗಾ ಅಂತ ಕರೆದ್ರು. ಆದ್ರೆ ಬ್ರಿಟಿಷರ ಬಾಯಲ್ಲಿ ಅದು ಕಿಂಚಿನ್ ಚುಂಗ ಆಗೋಗ್ಬಿಡ್ತು. ಕಾಳಿ ಮಾತೆಯ ಶಕ್ತಿಪೀಠ ಕಾಳಿಕಟ್ ಇವತ್ತು ಕಲ್ಕತ್ತಾ ಆಗಿದೆ. ಬಂಗಾಳದ ಇನ್ನೊಂದು ಶಿವಕ್ಷೇತ್ರ ದುರ್ಜಯಲಿಂಗ. ಶಿವ ಅಜಯ ತ್ರಿಪುರರನ್ನ ವಧೆ ಮಾಡಿದ, ಅಂಧಕಾಸುರನ್ನ ಸಂಹಾರ ಮಾಡ್ತಾನೆ. ತನ್ನ ತಪಸ್ಸನ್ನ ಹಾಳು ಮಾಡೋಕೆ ಬಂದಂತಹ ಮನ್ಮಥನನ್ನ ತನ್ನ ಹಣೆ ಗನ್ನಿನ ಕಿಡಿನೋಟದಿಂದ ಕೊಂದು ಬೂದಿ ಮಾಡಿದಂತಹ ಜಾಗವೇ ದುರ್ಜಯಲಿಂಗ ಆಯ್ತು. ಆದ್ರೆ ಆಂಗ್ಲರ ಬಾಯಲ್ಲಿ ಅದು ಡಾರ್ಜಿಲಿಂಗ್ ಆಗೋಗ್ಬಿಡ್ತು. ಅಷ್ಟೇ ಅಲ್ಲ, ಕಾಶಿನ ಔರಂಗಜೇಬ್ ಮೊಹಮ್ಮದಾಬಾದ್ ಅಂತ ಮಾಡ್ದ, ಅಯೋಧ್ಯೆ ಫೈಜಾಬಾದ್ ಆಯ್ತು. ಶ್ರೀರಾಮನ ಕಿರಿಯ ಮಗ ಮಹಾರಾಜ ಲವನ ರಾಜಧಾನಿ ಲವಪುರ ಇವತ್ತು ಲಾಹೋರ್ ಆಗಿ ಪಾಕಿಸ್ತಾನದಲ್ಲಿದೆ. ಕೃಷ್ಣ ಇಟ್ಟ ಹೆಸರು ಇಂದಿರಾ ಪ್ರಸ್ಥ ಇವತ್ತು ದೆಹಲಿಯಾಗಿದೆ. ಪರಕೀಯರು ಬ್ರಿಟಿಷರು ಮನೆ ಮನೆಗಳಿಗೆ ಆಕ್ರಮಣ ಮಾಡ್ತಾರೆ. ಅಮ್ಮ ಮಮ್ಮಿ ಆದ್ಲು, ಅಪ್ಪ ಡ್ಯಾಡಿ ಆದ, ಗಂಡಸರೆಲ್ಲ ಅಂಕಲ್ಗಳಾದ್ರು, ಹೆಂಗಸರೆಲ್ಲ ಆಂಟಿಗಳಾದ್ರು, ಭಾರತ ಇಂಡಿಯಾ ಆಯ್ತು. ಇಡೀ ಜಗತ್ತಿಗೆ ಒಳ್ಳೆ ಸಂಸ್ಕೃತಿನ ಕೊಟ್ಟೋರ್ ನಾವು. ಇನ್ನೊಂದು ಸಂಸ್ಕೃತಿನ ತೆಗೆದುಕೊಳ್ಳುವಾಗ ಒಮ್ಮೆ ಯೋಚನೆ ಮಾಡ್ಬೇಕಲ್ವಾ, ಮಮ್ಮಿ ಅನ್ನೋ ಶಬ್ದಕ್ಕೆ ಹೆಣ ಅಂತಾನೂ ಒಂದ್ ಅರ್ಥ ಇದೆ ಅಂತ. ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ ಅಂತ ಕವಿ ಹಾಡ್ತಾರೆ. ಅಮ್ಮ, ಅವ್ವ, ಆಯಿ, ಅಬ್ಬೆ ಎಷ್ಟೊಂದು ಶಬ್ದಗಳು. ಶಬ್ದದ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ ಕೂಡ ಹರಿಯುತ್ತೆ. ಹಾಗಾಗಿ ಇವತ್ತು ನಾವು ಅರ್ಧ ಅಲ್ಲ, ಒಂದು 80% ಪಾಶ್ಚಾತ್ಯಕ್ಕೆ ಒಳಗಾಗ್ಬಿಟ್ಟಿದೀವಿ. ಆದ್ರೆ ದೇಶೀಯ ಶಿಕ್ಷಣ ಕೊಡೋದು ಬಹಳ ಮುಖ್ಯ. ಇವತ್ತು ಹಾಯ್ ಹಲೋಕ್ಕಿಂತ ನಮ್ಮ ಮಕ್ಕಳಿಗೆ ನಮಸ್ಕಾರವನ್ನ ನಾವು ಹೇಳ್ಕೊಡ್ಬೇಕಾಗಿದೆ, ಅದು ಬಹಳ ಮುಖ್ಯ. ನೋಡಿ, ಆಲದ ಮರದ ಕೆಳಗ್ ಕುತ್ಕೊಂಡು ಪಾಠ ಹೇಳ್ಕೊಟ್ಟು ಜೀನಿಯಸ್ಗಳನ್ನ ಸೃಷ್ಟಿ ಮಾಡಿದ ದೇಶ ನಮ್ದು. ಇವತ್ತು AC ರೂಮಲ್ಲಿ ಮತ್ತೊಬ್ಬ CV Raman ನಾವು ಸೃಷ್ಟಿ ಮಾಡಕ್ ಆಗ್ತಿಲ್ಲ ಅಂದ್ರೆ ನಮ್ಮ ಶಿಕ್ಷಣದ ಗುಣಮಟ್ಟ ಯಾವ ಮಟ್ಟಕ್ಕಿದೆ ಅಂತ. ಬ್ರಿಟಿಷರು ನಮ್ಮ ದೇಶಕ್ಕೆ ಬರೋಕ್ಕಿಂತ ಮುಂಚೆ, ಅಂದ್ರೆ ಲಾರ್ಡ್ ಮೆಕಾಲೆ ನಮ್ಮ ದೇಶಕ್ಕೆ ಬರೋಕ್ಕಿಂತ ಮುಂಚೆ ಭಾರತದ ಶಿಕ್ಷಣ ಯಾವ ಮಟ್ಟಕ್ಕಿತ್ತು ಅಂತ ಅಂದ್ರೆ, ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನೀವು ಗಮನ ಹರಿಸಿದ್ರೆ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲ, ಕೇವಲ ಬಂಗಾಳದಲ್ಲೇ 3000 ಗುರುಕುಲಗಳಿದ್ವಂತೆ. ಹಾಗಾಗಿ ಎಲ್ಲ ಶಿಕ್ಷಣ ವ್ಯವಸ್ಥೆ ಕೂಡ ಚೆನ್ನಾಗೇ ಇತ್ತು. ಬ್ರಿಟಿಷರು ವ್ಯಾಪಾರಕ್ಕೆ ಅಂತ ಭಾರತಕ್ಕೆ ಬಂದ್ರು. ಅವ್ರಿಗೆ ಅರ್ಥ ಆಯ್ತು, ಇಲ್ಲಿ ಬರೀ ನಾವು ವ್ಯಾಪಾರ ಮಾಡ್ಕೊಂಡು ಹೋದ್ರೆ ನಮಗೆ ಲಾಭ ಆಗುತ್ತೆ, ಬಟ್ ನಾವಿಲ್ಲಿ ಆಳ್ವಿಕೆಯನ್ನ ನಡೆಸಿದ್ರೆ, ಭಾರತೀಯರ ಮೇಲೆ ನಾವು ದೌರ್ಜನ್ಯನ ಮಾಡಿ ನಾವು ಇಲ್ಲಿ ರಾಜಕೀಯವನ್ನ ಮಾಡಿದ್ರೆ ಬಹಳಷ್ಟು ಸಂಪತ್ತನ್ನ ನಾವು ನಮ್ಮ ದೇಶಕ್ಕೆ ತಗೊಂಡು ಹೋಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಅದು ಅವರಿಗೆ ಅಷ್ಟು ಸುಲಭ ಆಗಿರ್ಲಿಲ್ಲ. ಹಾಗಾಗಿ ಮೆಕಾಲೆ ಬರ್ತಾನೆ, ಅವನು ಬ್ರಿಟನ್ ಅವನು ಭಾರತಕ್ಕೆ ಬರ್ತಾನೆ. ಇಲ್ಲಿ ಬಂದ್ಮೇಲೆ ಅವರ ತಂದೆಗೆ 1832ರಲ್ಲಿ ಒಂದು ಲೆಟರ್ ಅನ್ನ ಬರಿತಾನಂತೆ. ಭಾರತ ಬಹಳ ಸಮೃದ್ಧವಾಗಿದೆ, ಎಲ್ಲರೂ ಕೂಡ ಅಕ್ಷರಸ್ಥರು. ಅಂದ್ರೆ ಎಷ್ಟು ಯಾವ ಮಟ್ಟಿಗೆ ಅಕ್ಷರಸ್ಥರು ಅಂದ್ರೆ ನಮ್ಮನ್ನೆಲ್ಲ ಇವರು welcome ಮಾಡ್ಕೊಂಡ್ರು, ನಮಗೆ ಒಳ್ಳೆ ವಸತಿಯನ್ನ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಇವರನ್ನ ಆಳ್ವಿಕೆ ಮಾಡೋದು ಅಷ್ಟು ಸುಲಭ ಇಲ್ಲ.
ಇವ್ರನ್ನ ಹಾಳು ಮಾಡ್ಬೇಕು ಅಂದ್ರೆ ಈ ದೇಶದ ಎಜುಕೇಶನ್ ಸಿಸ್ಟಮ್ನ ಹಾಳು ಮಾಡ್ಬೇಕು ಅಂತ ಹೇಳಿ ಅವನು 1832ರಲ್ಲಿ ಅವ್ರ ಅಪ್ಪಂಗ್ ಪತ್ರ ಬರೀತಾನೆ. ಅವನು ಸ್ಟಾರ್ಟ್ ಮಾಡಿದ ಎಜುಕೇಶನ್ ಸಿಸ್ಟಮ್ ಇವತ್ತಿನವರೆಗೂ ಮುಂದುವರಿತಾ ಇದೆ. 1832ರಲ್ಲಿ 2025ರಲ್ಲಿ ಇವತ್ತಿಗೂ ಕೂಡ ಅದೇ ರೀತಿಯ ಎಜುಕೇಶನ್ ಸಿಸ್ಟಮ್, ಅದೇ ರೀತಿಯ ಎಕ್ಸಾಮ್ ಪ್ಯಾಟರ್ನ್, ಅದೇ ರೀತಿಯ ಇತಿಹಾಸಗಳೇ ನಮ್ಮ ದೇಶದಲ್ಲಿ ತುಂಬಿ ಹೋಗಿರೋದು. ಹಾಗಾಗಿ ಮಕ್ಕಳಿಗೆ ಇತಿಹಾಸ ಹೇಗೆ ಗೊತ್ತಾಗುತ್ತೆ? ಇತಿಹಾಸ ತಿಳಿದುಕೊಳ್ಳದ ಮಕ್ಕಳು ಇತಿಹಾಸವನ್ನ ಹೇಗೆ ಸೃಷ್ಟಿ ಮಾಡ್ತಾರೆ? ಹಾಗಾಗಿ ಇವತ್ತು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ. ಅಂದ್ರೆ ದೇಶ ಪ್ರೇಮ ತುಂಬುವಂತಹ ಪಾಠಗಳನ್ನ ನಾವು ಪುಸ್ತಕದಲ್ಲಿ ಇಡಬೇಕಾಗಿದೆ. ಅಷ್ಟೇ ಅಲ್ಲ, ನಂದೇ ಒಂದು ಸ್ವಂತ ಉದಾಹರಣೆ ಹೇಳ್ಬಿಡ್ತೀನಿ. ನಾನು ಬಸ್ಸಲ್ಲಿ ಹೀಗೆ ಶಿವಮೊಗ್ಗದಲ್ಲಿ ಓಡಾಡ್ತಾ ಇದ್ದೆ, ಸಿಟಿ ಬಸ್ಸಲ್ಲಿ ಹೋಗ್ತಾ ಇದ್ದಾಗ ಒಂದು 4-5ನೇ ಕ್ಲಾಸಿನ ಮಕ್ಕಳು ಅನ್ಸುತ್ತೆ, ಅವರು ಪ್ರೈಮರಿ ಸ್ಕೂಲು ಇರ್ಬೋದು, ಇದ್ರು ಇಷ್ಟಿಷ್ಟಿದ್ರು. ಎಲ್ಲರೂ ಕುರ್ಕುರೆನ ತಗೊಂಡಿದ್ರು, ತಿಂತಾ ಇದ್ರು ಬಸ್ಸಲ್ಲಿ. ನಾನು ನೋಡ್ತಾ ಇದ್ದೆ, ತಿಂತಾ ಇದ್ರು. ಆಯ್ತು ಆಯ್ತು ಎಲ್ಲ ಆದ್ಮೇಲೆ ಅದನ್ನ ಒಬ್ಳು ಪೇಪರ್ನ ಆಚೆ ಎಸೆಯಕ್ ಹೋದ್ಲು, ಕಿಟಕಿಯಿಂದ ಆಚೆ ಎಸೆಯಕ್ ಹೋದ್ಲು. ನಾನು ಹೇಳ್ದೆ, ಆಚೆ ಎಸಿಬೇಡ, ಸ್ವಚ್ಛ ಭಾರತ ಅಂತ ಹೇಳ್ತಾರಲ್ವಾ, ನೀ ಈ ರೀತಿ ಪೇಪರ್ ಎಸೆಯೋದು ಸರಿನಾ ಅಂತ, ಚಾಕ್ಲೇಟ್ ಪೇಪರ್ ಎಲ್ಲ ಎಸೆಯೋದು ಸರಿನಾ ಅಂತ. ಅವಾಗ ಪಕ್ಕದಲ್ಲಿರೋ ಹುಡುಗಿ ಹೇಳ್ತಾಳೆ, ಏ ಈ ಅಕ್ಕ ಬಿಜೆಪಿಗೆ ಸಪೋರ್ಟ್ ಮಾಡ್ಬೇಕು, ಹಾಕೆ ನೋಡೋಣ ಏನಾಗುತ್ತೆ ಅಂತ. ಅಂದ್ರೆ ನಮ್ಮ ಮಕ್ಕಳಿಗೆ ದೇಶ ಸ್ವಚ್ಛವಾಗಿರ್ಬೇಕು ಅಂದ್ರೆ ಒಂದು ರಾಜಕೀಯ ಪಕ್ಷ ನೆನಪಿಗೆ ಬರುತ್ತೆ. ಅಂದ್ರೆ ಯಾವ ರೀತಿಯ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದೀವಿ ಅಂತ ಒಮ್ಮೆ ಗಮನ ಹರಿಸ್ಬೇಕು. ಮನೆಯನ್ನ ಸ್ವಚ್ಛವಾಗಿಟ್ಕೊಳ್ಳೋದು, ಅಕ್ಕ ತಂಗಿಯರಿಗೆ ಗೌರವವನ್ನ ಕೊಡೋದು, ಇದೆಲ್ಲ ಮಕ್ಕಳ ಕರ್ತವ್ಯ. ಆ ರೀತಿ ಸಂಸ್ಕಾರವನ್ನ ಕೊಟ್ರೆ ಮಾತ್ರ ಏನಾದ್ರೂ ಮಾಡೋಕ್ ಸಾಧ್ಯ ಆಗೋದು ನಮ್ಮ ಮಕ್ಕಳು. ಅದಕ್ಕೆ ಸ್ವಾಮಿ ವಿವೇಕಾನಂದರಿಗೆ ಒಬ್ಬ ರಾಜ ಕೇಳ್ತಾನಂತೆ, ಸ್ವಾಮೀಜಿ ಕೇಸರಿ ತ್ಯಾಗದ ಸಂಕೇತ, ನೀವು ಕೇಸರಿಯನ್ನ ಹಾಕೊಂಡಿದ್ದೀರಾ, ಆದ್ರೆ ನೀವು ನೋಡಿದ್ರೆ ಬರೀ ಭಾರತ ಭಾರತ, ತಾಯ್ನಾಡು ತಾಯ್ನಾಡು ಅಂತೀರಾ, ಯಾಕೆ ಸ್ವಾಮೀಜಿ? ಸಾಧು ಸಂತರಾದವರು ಇಡೀ ಜಗತ್ತನ್ನ ಪ್ರೀತಿಸ್ಬೇಕು, ಇಡೀ ಜಗತ್ತು ನಂದು ಅಂತ ಹೇಳ್ಬೇಕು, ನೀವು ನೋಡಿದ್ರೆ ಬರೀ ಭಾರತ ಭಾರತ ಅಂತೀರಲ್ವಾ, ಯಾಕೆ ಅಂತ ಕೇಳ್ತಾನಂತೆ. ಆಗ ಸ್ವಾಮಿ ವಿವೇಕಾನಂದರು ಉತ್ತರವನ್ನ ಕೊಡ್ತಾರಂತೆ, ಯಾರು ತಾಯಿನ ತಾಯಿ ನಾಡನ್ನ ಪ್ರೀತಿಸ್ತಾರೋ ಅವರು ಮಾತ್ರ ಜಗತ್ತನ್ನ ಪ್ರೀತಿಸೋಕ್ ಸಾಧ್ಯ ಅಂತ. ಹಾಗಾಗಿ ಇವತ್ತು ತಾಯಿನ ತಾಯಿ ನಾಡನ್ನ ಪ್ರೀತಿಸುವಂತಹ ಮನಸ್ಥಿತಿಗಳು ಬೇಕಾಗಿದೆ. ದೇಶದ ನೆಲ ಜಲನ ಸಂಪತ್ತನ್ನ ನಾವು ಪ್ರೀತಿಸ್ಬೇಕು ಅನ್ನುವಂತ ಹೇಳ್ಕೊಡುವಂತಹ ಶಿಕ್ಷಣವೂ ಕೂಡ ಇದು ಬೇಕಾಗಿದೆ. ಅದಕ್ಕೆ ಕವಿಯೊಬ್ರು ಮನನೊಂದು ಬರೀತಾರೆ, ಇದು ನಮ್ಮ ಶಿಕ್ಷಣವಯ್ಯ, ಪುಸ್ತಕದ ಹೊರೆಯನ್ನ ಹೊತ್ತರು ಬಿತ್ತಲಾರರು ದೇಶಾಭಿಮಾನವ, ನಾಡ ನುಡಿಯ ಬಗ್ಗೆ ಗೌರವ ಹುಟ್ಟಿಸಿಲ್ಲ, ಶಿಕ್ಷಣ ಶಿಕ್ಷೆಯಾಗದೆ ಶ್ರೀರಕ್ಷೆಯಾಗಬೇಕು ಅಂತ. ಶ್ರೀರಕ್ಷೆ ಆಗುವಂತಹ ಶಿಕ್ಷಣವನ್ನ ನಾವಿವತ್ತು ಮಕ್ಳಿಗೆ ಕೊಡ್ಬೇಕಾಗಿದೆ. ಇದು ಬರೀ ಟೀಚರ್ಸ್ ಜವಾಬ್ದಾರಿ ಅಷ್ಟೇ ಅಲ್ಲ, ಒಂದು ಶಾಲೆ ಅಂದ ತಕ್ಷಣ ಬರೀ ಆ ಶಾಲೆಯಲ್ಲಿರುವಂತಹ ಶಿಕ್ಷಕರು ಅಷ್ಟೇ ಹೇಳ್ಬೇಕು, ಅಥವಾ ಮನೆಗೆ ಹೋದ್ಮೇಲೆ ಅವ್ರು ಟ್ಯೂಷನ್ಗೆ ಹೋದ್ರೆ ಟ್ಯೂಷನ್ ಟೀಚರ್ ಅಷ್ಟೇ ಹೇಳ್ಕೊಡ್ಬೇಕು ಅಂತಲ್ಲ. ಅಕಸ್ಮಾತ್ ಏನಾದ್ರೂ ಒಂದು ಎಜುಕೇಶನ್ ಇಲ್ಲ ಅಂದ್ರೆ, ಒಂದು ಡಿಗ್ರಿ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಈಗಿನ ಕಾಲದಲ್ಲಿ ನಾವು ಬದುಕಕ್ಕಾಗತ್ತಾ ಅಂತ ಇವತ್ತಿನ ಎಲ್ಲ ತಾಯಂದ್ರು ಯೋಚನೆ ಮಾಡ್ಬೇಕು. ಯೋಚನೆ ಮಾಡಿ ಅನ್ಕೊಳ್ತೀವಿ, ನನ್ನ ಜೀವನ ಹೇಗೋ ಆಯ್ತು, ನನ್ನ ಮಗುದು ಹೇಗೋ ನಡ್ಕೊಂಡು ಹೋಗುತ್ತೆ ಅನ್ನುವಂತಹ ಕಾಲ ಇವತ್ತಿಲ್ಲ. ಯಾಕಂದ್ರೆ ಇವತ್ತು ತಂತ್ರಜ್ಞಾನದ ಯುಗ, ಚಂದ್ರನ್ ಮೇಲ್ ಕಾಲಿಟ್ಟಿದೀವಿ ನಾವು. ಆದ್ರೆ ಪಕ್ಕದ ಡಿಸ್ಟ್ರಿಕ್ಟಿಗೆ ಹೋಗೋಕ್ಕೂ ನಮ್ಮ ಮಕ್ಕಳು ಯೋಚನೆ ಮಾಡುವಂತಹ ಸಂದರ್ಭ ಬರಬಾರ್ದು. ಹಾಗ್ ಬರ್ಬಾರ್ದು ಅಂದ್ರೆ ಆ ರೀತಿಯ ವ್ಯವಸ್ಥೆಯನ್ನ ಮನೆಗಳಲ್ಲಿ ಮಾಡ್ಬೇಕು. ವ್ಯವಸ್ಥೆ ಅಂದ್ರೆ ಹೈಫೈ ವ್ಯವಸ್ಥೆ ಅಲ್ಲ, ಎಜುಕೇಶನ್ಗೆ ಮಹತ್ವವನ್ನ ಕೊಡ್ಬೇಕು. ಮಕ್ಕಳು ಯಾವ ದಾರಿ ತುಳಿತಿದ್ದಾರೆ ಅನ್ನೋದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ನಾನ್ ಬೆಳಗ್ಗೆ ಒಂದ್ ಕಾರ್ಯಕ್ರಮದಲ್ಲಿ ಇದ್ದಾಗ ಎಲ್ಲರೂ ಹೇಳ್ತಾ ಇದ್ರು, ಮಕ್ಕಳನ್ನ ಆಸ್ತಿಯಾಗಿ ಮಾಡ್ಬೇಕು, ಮಕ್ಕಳನ್ನ ಆಸ್ತಿಯಾಗಿ ಮಾಡ್ಬೇಕು ಅಂತ. ಯಾವ ರೀತಿಯಾಗಿ ಮಕ್ಕಳನ್ನ ಆಸ್ತಿಯಾಗಿ ಮಾಡ್ಬೇಕು, ಮಕ್ಳು ನಾವ್ ಹೇಳಿದಂತಹ ಮಾತನ್ನ ಕೇಳಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಎಲ್ಲರ ಪೇರೆಂಟ್ಸ್ಗೂ ಒಂದ್ ಆಸೆ ಇರುತ್ತಲ್ಲ, ನನ್ ಮಗ ನಾನು ಏನ್ ಹೇಳಿದ್ರು ಕೇಳ್ಬೇಕು, ನಾನು ಹೇಳಕ್ಕಿಂತ ಮುಂಚೆನೆ ಅದನ್ನ ಮಾಡ್ಬೇಕು ಅನ್ನೋದು ಎಲ್ಲ ಪೋಷಕರಿಗಿರುವಂತಹ ಆಸೆ. ನಿಮ್ಮ ಈ ಆಸೆ ಈಡೇರ್ಬೇಕು ಅಂದ್ರೆ ನಾನು ಒಂದ್ ಟ್ರಿಕ್ಸ್ ಅನ್ನ ಕೊಡ್ತೀನಿ, ಅದನ್ನ ಫಾಲೋ ಮಾಡಿದ್ರೆ ಸಾಧ್ಯ ಅಂತ ನನಗನ್ಸುತ್ತೆ. ಯಾಕಂದ್ರೆ ನನ್ನ ಅಪ್ಪ ಅಮ್ಮ ನನ್ನ ವಿಚಾರದಲ್ಲಿ ಅದೇ ಮಾಡಿದ್ರು, ಅದು ಅವ್ರಿಗೆ ವರ್ಕ್ ಆಯ್ತು, ನಿಮಗೂ ವರ್ಕ್ ಆಗ್ಬೋದು ಅನ್ನೋದು ಹೇಳ್ತೀನಿ. ನೋಡಿ, ಮಕ್ಳನ್ನ ಮೂರು ಕ್ಯಾಟಗರಿ ಇರುತ್ತೆ. ಮಕ್ಳನ್ನ ಯಾವಾಗೂ ಬೈತಾ ಇದ್ರೆ, ಯಾವಾಗೂ ಬೈತಾ ಯಾವ ರೀತಿ ಅಂತ ಅಂದ್ರೆ, ಹಿಂಗ್ ಯಾಕೆ ಕುತ್ಕೊಂಡೆ, ಹಂಗ್ ಯಾಕೆ ಕುತ್ಕೊಂಡೆ, ಹೇಳಿರ್ಲಿಲ್ವಾ ಇದನ್ ಕಂಪ್ಲೀಟ್ ಮಾಡ್ಬೇಕಂತ, ಇದನ್ ಯಾಕೆ ಕಂಪ್ಲೀಟ್ ಮಾಡಿಲ್ಲ ಅಂತ ಯಾವಾಗೂ ಜೋರ್ ಮಾಡ್ತಾ ಇರಿ ನೀವು. ಮಕ್ಳಿಗೆ ಒಂದ್ ಹಠ ಬಂದ್ಬಿಡುತ್ತೆ, ಏನ್ ಮಾಡಿದ್ರು ಬೈತಾರೆ, ಕುಂತ್ರು ಬೈತಾರೆ, ನಿಂತ್ರು ಬೈತಾರೆ, ಹೆಂಗಿದ್ರು ಬೈತಾರೆ. ತಪ್ಪು ಮಾಡೋಣ ಅಂತ ಹೇಳಿ ಹೆದರಿಕೆಯಿಂದ ತಪ್ಪು ಮಾಡ್ತಾರೆ. ಇನ್ನೊಂದು ರೀತಿಯಾದ ಕ್ಯಾಟಗರಿ ಇರುತ್ತೆ, ನೀವ್ ಯಾವಾಗ್ಲೂ ಬೈತಾ ಇರಿ, ಏನಾದ್ರೂ ಒಂದ್ ಹೇಳಿ, ಯಾವಾಗೂ ಮುದ್ ಮಾಡ್ತಾ ಇರಿ, ಏನಾದ್ರೂ ಹೇಳಿ, ಅವಾಗ ಇವಾಗ ಕೇಳಿ ಅವ್ರು ಏನಂತಾರೆ, ನನ್ನ ಅಪ್ಪ ಅಮ್ಮ ನಾನು ಏನಂದ್ರು ಅಷ್ಟು ತಲೆ ಕೆಡ್ಸ್ಕೊಳಲ್ಲ, ನಾನು ಏನ್ ಮಾಡಿದ್ರು ನಡೆಯುತ್ತೆ ಅಂತ ಹೇಳಿ ಅವ್ರು ಮಾಡುವಂತ ಎಲ್ಲ ಕೆಲ್ಸನೂ ಕೂಡ ಗ್ರಾಂಟೆಡ್ ಆಗಿ ತಗೊಂತಾರೆ. ಅಂದ್ರೆ ನೀನ್ ಹೋಮ್ವರ್ಕ್ ಮಾಡ್ಲಿಲ್ಲ ಅಮ್ಮ ಕೈ ನೋಯ್ತಿದೆ ಅಂದಾಗ, ಬಿಡು ಮಗ ಮಾಡ್ಬೇಡ, ಹೆತ್ತು ಕರಳಿಗೆ ಬಂದಿರುತ್ತಲ್ಲ, ಹೆತ್ತು ಮಗನಿಗೆ ಏನಾದ್ರೂ ತೊಂದ್ರೆ ಆಗ್ತಿದೆ, ಕೈ ನೋವಾಗ್ತಿದೆ ಅಂದಾಗ ಯಾಕ್ ಬೇಕಪ್ಪ ಅಂತ ಹೇಳಿ, ಹಾಗಾಗಿ ಬಿಡು ಏನಾಗಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಆ ಮಕ್ಳು ಏನ್ ಅನ್ಕೊಂತಾರೆ, ನನ್ನ ಅಪ್ಪ ಅಮ್ಮ ನಾನು ಏನ್ ಮಾಡಿದ್ರು ಬೈಯಲ್ಲ, ಏನ್ ಮಾಡಿದ್ರು ನಡೆಯುತ್ತೆ ಅಂತ. ಹಾಗೆ ಮಕ್ಕಳ ಮುಂದೆ ಪೋಷಕರು ಬಹಳ ಮುಖ್ಯವಾಗಿ ನಮಗ್ ಬಹಳ ಆಸ್ತಿ ಇದೆ ಅಥವಾ ನಾವು ಬಹಳ ಬಡವರು ಅನ್ನುವಂತಹ ಆರ್ಥಿಕ ಪರಿಸ್ಥಿತಿಯನ್ನ ಅವ್ರ ಮುಂದೆ ತೋರ್ಸ್ಕೊಳ್ಬಾರ್ದು. ಯಾಕಂದ್ರೆ ಅದನ್ನೇ ಅವರು ಅಡ್ವಾಂಟೇಜ್ ಆಗಿ ತಗೋಬಿಡ್ತಾರೆ. ನಾನ್ ಹಿಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಅವರೇ ಅವರು ಏನೋ ಊಹೆ ಮಾಡ್ಕೊಂಡು ಆ ರೀತಿಯಾಗಿ ಬದುಕ್ತಾರೆ. ಹಾಗಿದ್ರೆ ಮಕ್ಳನ್ನ ಬಹಳ ಪ್ರೀತಿಯಿಂದನೂ ಬಳಸ್ಬಾರ್ದು, ಹಾಗೆ ಬಹಳ ಸಿಟ್ಟಿನಿಂದನೂ ಬೆಳೆಸ್ಬಾರ್ದು. ಅಂದ್ರೆ ಯಾವ ರೀತಿಯಾಗಿ ಮಕ್ಳನ್ನ ಬೆಳೆಸ್ಬೇಕು?
ಯಾವ ರೀತಿಯಿಂದ ಮಕ್ಳನ್ನ ಬೆಳೆಸ್ಬೇಕು ಅಂದ್ರೆ ನಂಬಿಕೆಯಿಂದ ಬೆಳೆಸ್ಬೇಕು. ಎಂತಹ ನಂಬಿಕೆ ಅಂದ್ರೆ ಆ ಮಕ್ಳಿಗೆ ಅರ್ಥ ಆಗ್ಬೇಕು, ನನ್ನ ಅಪ್ಪ ಅಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂತ. ಯಾಕಂದ್ರೆ ಇಡೀ ಜಗತ್ತು ನಿಂತಿರೋದು ನಂಬಿಕೆ ಅನ್ನುವಂತಹ ಅಡಿಪಾಯದ ಮೇಲೆ. ಹಾಗಾಗಿ ಮಕ್ಳಿಗೆ ಅರ್ಥ ಮಾಡಿಸ್ಬೇಕು. ಅವ್ರು ಒಂದ್ ಬರ್ತಾರೆ, ಒಂದ್ ಎರಡನೇ ಕ್ಲಾಸಿಗೋ ಮೂರನೇ ಕ್ಲಾಸಿಗೋ ಬಂದಾಗ ನೀವು ಮಾತಾಡುವಂತ ಪ್ರತಿ ಮಾತಲ್ಲೂ ಕೂಡ ನನಗ್ ನಂಬಿಕೆ ಇದೆ ನನ್ ಮಗ ಹಿಂಗ್ ಮಾಡ್ತಿದ್ದ ಅಂತ, ನನಗ್ ನಂಬಿಕೆ ಇದೆ ನನ್ ಮಗ ಫಸ್ಟ್ ಬರ್ತಿದ್ದ ಅಂತ, ನನಗ್ ನಂಬಿಕೆ ಇದೆ ನನ್ ಮಗ ಡಾಕ್ಟರ್ ಆಗ್ತಾನಂತ, ನನಗ್ ನಂಬಿಕೆ ಇದೆ ನನ್ ಮಗ ಕೆಟ್ಟ ಮಾತು ಆಡಲ್ಲ ಅಂತ, ನನಗ್ ನಂಬಿಕೆ ಇದೆ ನನ್ ಮಗ ಪಬ್ಜಿ ಆಡಲ್ಲ, ನನಗ್ ನಂಬಿಕೆ ಇದೆ ನನ್ ಮಗಳು ರೀಲ್ಸ್ ಮಾಡಲ್ಲ, ಡ್ಯಾನ್ಸ್ ಮಾಡಲ್ಲ ಅಂತ ಅವ್ರ ಮುಂದೆ ಹೇಳಿ ಅವ್ರಿಗೆ ಕಂಪ್ಲೀಟ್ ಅನಿಸ್ಬೇಕು, ನನ್ನ ಪೋಷಕರು ನನ್ನ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಇಟ್ಟಿದ್ದಾರೆ ಅಂತ. ಅವ್ರಿಗೆ ಯಾವಾಗ ಹಾಗ ಅನ್ಸುತ್ತೋ ಆವಾಗ ಮಕ್ಳು ತಪ್ಪು ಮಾಡೋಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಮಕ್ಳನ್ನ ನಂಬಿಕೆಯಿಂದ ಬೆಳೆಸ್ಬೇಕು. ನಂಬಿಕೆಯಿಂದ ಬೆಳೆಸಿದ್ರೆ ಮಾತ್ರ ಅವರು ಈ ದೇಶದ ಆಸ್ತಿ ಆಗ್ತಾರೆ. ಹಾಗಾಗಿ ಮಕ್ಕಳನ್ನ ಈ ದೇಶದ ಆಸ್ತಿಯನ್ನಾಗಿ ಮಾಡೋಣ. ನೋಡಿ, ಅದೆಷ್ಟು ಬಾರಿ ವಿವೇಕಾನಂದರು, ಅಂಬೇಡ್ಕರ್, ರಾಮಕೃಷ್ಣರು, ಬುದ್ಧ, ಬಸವ, ಸಾವರ್ಕರ್ ಅವತರಿಸ್ ಬರ್ಬೇಕು. ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋದಾಗ ಹೇಳ್ತಿದ್ರಂತೆ, ಈ ದೇಶ ಬಿಟ್ಟು ಹೋಗ್ತೀವಿ, ಇನ್ನು ಒಂದ್ ವರ್ಷದಲ್ಲೇ ಇಂಡಿಯಾ ಅನ್ನೋದು ಕೊಲಾಪ್ಸ್ ಆಗ್ಬಿಡುತ್ತೆ ಅಂತ. ಆದ್ರೆ ನಮ್ಮ ಇತಿಹಾಸ, ನಮ್ಮ ಗಟ್ಟಿ ಧ್ವನಿ ಯಾವ ರೀತಿಯಾಗಿತ್ತು ಅಂದ್ರೆ ಇವತ್ತಿಗೂ ಕೂಡ ನಾವು ಗಟ್ಟಿಯಾಗಿ ನೆಲೆ ನಿಂತಿದ್ದೀವಿ. ಬಹಳ ಅದ್ಭುತವಾಗಿ ಚಂದ್ರನ್ ಮೇಲೆ ಕಾಲಿಟ್ಟಿದ್ದೀವಿ. ಯೋಚನೆ ಮಾಡಿ, 12ನೇ ಶತಮಾನದಲ್ಲಿದ್ಲು ಅಕ್ಕ ಮಹಾದೇವಿ. ಅವಳಿಗೂ ಕೂಡ ಪೇರೆಂಟ್ಸ್ ಅಷ್ಟೇ ಒಂದು ಫ್ರೀಡಮ್ನ ಕೊಟ್ಟಿದ್ರು, ನಂಬಿಕೆಯನ್ನ ಇಟ್ಟಿದ್ರು. ಆಕೆ ಬಹಳ ಸುಂದರವಾಗಿದ್ಲು. ಎಷ್ಟು ಸುಂದರ ಅಂತ ಅಂದ್ರೆ, ಒಬ್ಬ ರಾಜ ರೋಡಲ್ಲಿ ಹೋಗ್ತಾ ಇದ್ದವನು ಒಮ್ಮೆ ತಿರುಗಿ ನೋಡಿ ಇವಳನ್ನೇ ನಾನು ಮದುವೆ ಆಗ್ಬೇಕು ಅಂತ ಯೋಚನೆಯನ್ನ ಮಾಡಿ ಕರ್ಕೊಂಡು ಹೋಗ್ತಾರೆ. ರಾಜ ಅವ್ರು ಕರ್ಕೊಂಡು ಹೋದ್ರು ಕೂಡ ಅಪ್ಪ ಅಮ್ಮಂಗ್ ನಂಬಿಕೆ ಇತ್ತು, ನನ್ನ ಮಗಳ ಆಧ್ಯಾತ್ಮಿಕತೆ ಎಷ್ಟಿದೆ ಅಂತ. ಅನಂತರ ಆಕೆ ರಾಜನ ಅರಮನೆಯನ್ನ ತೊರೆದು ಆಕೆ ದೂರದ ಶಿವಮೊಗ್ಗದಿಂದ ಇಲ್ಲಿ ಬಸವ ಕಲ್ಯಾಣಕ್ಕೆ ಎಲ್ಲವನ್ನ ಬಿಟ್ಟು ಆಕೆ ಭಾರತ ಆಧ್ಯಾತ್ಮ ಜೀವನವನ್ನ ಮಾಡ್ತಾಳೆ ಅಂತಂದ್ರೆ ಎಷ್ಟು ಅದ್ಭುತವಾಗಿದೆ ಅಂತ. ಹಾಗಾಗಿ ಪೇರೆಂಟ್ಸ್ ನಂಬಿಕೆ ಇಡೋದು ಬಹಳ ಮುಖ್ಯ ಆಗುತ್ತೆ. ಅನಾದಿ ಕಾಲದಿಂದನೂ ಕೂಡ, ಈಗಿಂದನೂ ಕೂಡ. ಅದಷ್ಟೇ ಅಲ್ಲ, ವಿವೇಕಾನಂದರ ಜೀವನದಲ್ಲೂ ಕೂಡ ಆಗಿದ್ದಷ್ಟೇ. ಯಾಕಂದ್ರೆ ಕಲ್ಕತ್ತೆಯ ಪ್ರಸಿದ್ಧ ವಕೀಲರ ಮಗ ಎಲ್ಲವನ್ನ ತೊರೆದು ರಾಮಕೃಷ್ಣರ ಸನ್ನಿಧಿಗೆ ಬಂದು ನಾನು ಸನ್ಯಾಸಿ ಆಗ್ತೀನಿ, ಕಾವಿ ಬಟ್ಟೆ ಹಾಕೊಳ್ತೀನಿ ಅಂತ ಅಂದಾಗ ಅವರ ತಂದೆ ತಾಯಿ ಯಾವ ರೀತಿಯಾದ ವ್ಯಥೆಯನ್ನ ಪಟ್ಟಿರ್ಬೇಡ. ಅಷ್ಟಾದ್ರೂ ಕೂಡ ಅವರು ಭಾರತಕ್ಕೆ ಇವತ್ತು ಒಂದು ಮಾಣಿಕ್ಯ ಆಗಿದ್ದಾರೆ. ನಾನು ಬೆಳಗ್ಗೆನೂ ಹೇಳ್ದೆ, ಈಗೂ ಹೇಳ್ತೀನಿ. ಜಸ್ಟ್ ಎಲ್ಲ ಇವತ್ತು ಮಕ್ಳಿಗೆ ನಾವೇನು ಹೇಳಕ್ಕಾಗಲ್ಲ, ಅವ್ರು ರೆಡಿ ಆಗ್ಬಿಟ್ಟಿದ್ದಾರೆ, ಮಾತ್ ಕೇಳಿಸ್ಕೊಳ್ಳುವಂತ ಯೋಚನೆ ಅವ್ರಿಲ್ಲ. ಪೇರೆಂಟ್ಸ್ ಒಂದ್ ಮಾತು ಹೇಳ್ತೀನಿ, ಯೋಚನೆ ಮಾಡಿ. ನಮಗೆ ನಮ್ಮ ಅಜ್ಜಿ ಹೆಸರು ಎಷ್ಟು ಜನಕ್ಕೆ ಗೊತ್ತಂತ ಯೋಚನೆ ಮಾಡ್ಬೇಕು, ಅಜ್ಜನ ಹೆಸರು ಎಷ್ಟು ಜನಕ್ಕೆ ಗೊತ್ತು, ಅವರ ಅಜ್ಜಿ ಹೆಸರು ಎಷ್ಟು ಜನಕ್ಕೆ ಗೊತ್ತು, ಮುತ್ತಜ್ಜಿ ಹೆಸರು ಎಷ್ಟು ಜನಕ್ಕೆ ಗೊತ್ತಂತ ಒಮ್ಮೆ ಯೋಚನೆ ಮಾಡಿ. ಒಂದ್ 2-3 ಜನರೇಷನ್ ಕೇಳಿದ್ರೆ ನಮಗೆ ಅವ್ರ ಹೆಸರೇ ಗೊತ್ತಿರಲ್ಲ.
ಆದ್ರೆ ಯೋಚನೆ ಮಾಡಿ, ಇವತ್ತು ಅಂಬೇಡ್ಕರ್ ಹೆಸರು ಎಲ್ರಿಗೂ ಗೊತ್ತು, ವಿವೇಕಾನಂದ್ರ ಹೆಸರು ಎಲ್ರಿಗೂ ಗೊತ್ತು, ಸಾವರ್ಕರ್ ಹೆಸರು ಗೊತ್ತು, ಅಕ್ಕ ಮಹಾದೇವಿ ಹೆಸರು ಗೊತ್ತು, ಬಸವಣ್ಣನವರ ಹೆಸರು ಗೊತ್ತು. ಯಾಕೆ ಗೊತ್ತು? ದೇಶಕ್ಕೋಸ್ಕರ ಈ ಮಕ್ಕಳು ಬದುಕಿದ್ದಾರೆ. ಹಾಗಾಗಿ ದೇಶದ ಎಲ್ಲಾ ಮಕ್ಕಳು ಕೂಡ ಇವರನ್ನ ನೆನ್ಪಿಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳನ್ನು ಕೂಡ ದೇಶದ ಆಸ್ತಿಯನ್ನಾಗಿ ಮಾಡೋಣ. ನಾವೀ ದೇಶದಲ್ಲಿ ಹುಟ್ಟಿದೀವಿ ಅಂದಮೇಲೆ ದೇಶಕ್ಕೆ ನಾವೇನೂ ಕೊಡೋಕ್ಕಾಗಿಲ್ಲ ಅನ್ನುವಂತಹ ಯೋಚನೆ ಬೇಡ. ನಾವು ನಮ್ಮ ದೇಶಕ್ಕೆ ನಮ್ಮ ಮಕ್ಕಳನ್ನ ಕೊಡೋಣ. ನಮ್ಮ ಮಕ್ಕಳನ್ನ ಕೊಡಬೇಕು ಅಂತ ಅಂದ್ರೆ ಅವರಿಗೆ ಶಿಕ್ಷಣದ ವ್ಯವಸ್ಥೆ ಬಹಳ ಮುಖ್ಯ ಆಗುತ್ತೆ. ಈಗ ನೋಡಿ, ಎಲ್ಲೋ ಒಂದ್ ರೇಪ್ ಆಗಿರುತ್ತೆ, ಅತ್ಯಾಚಾರಿಗೆ ಗಲ್ ಶಿಕ್ಷೆ ಆದ ತಕ್ಷಣ ವ್ಯಕ್ತಿ ಬದಲಾಗ್ತಾನ. ಎಕ್ಸ್ಟ್ರಾ ಪೊಲೀಸ್ ಸ್ಟೇಷನ್ ಆಗಿದೆ ಅಂದ ತಕ್ಷಣ ಅದು ಹೆಮ್ಮೆ ವಿಚಾರ ಅಲ್ಲ, ಕಳ್ಳರು ಜಾಸ್ತಿ ಆಗಿದ್ದಾರೆ ಅಂತ. ಒಂದು ಹಾಸ್ಪಿಟಲ್ ನ ಎಕ್ಸ್ಟ್ರಾ ಕಟ್ಟಿದ್ರು ನಮ್ ಜಿಲ್ಲೆಯಲ್ಲಿ ಅಂದ ತಕ್ಷಣ ಡೆವಲಪ್ಮೆಂಟ್ ಅಲ್ಲ, ರೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ. ನಾವೆಲ್ಲ ಹುಷಾರಿಲ್ಲ ಅಂದ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ, ಮತ್ತೊಂದ್ ಮಾಡ್ತೀವಿ. ಆದ್ರೆ ಮೂಲ ಎಲ್ಲಿದೆ, ತಪ್ಪು ಎಲ್ಲಾಗ್ತಿದೆ ಅನ್ನೋದನ್ನ ನಾವು ಒಮ್ಮೆ ಗಮನ ಕೊಡ್ಬೇಕು. ಯಾವ ವ್ಯಕ್ತಿಗೆ ಶಿಕ್ಷಣ ಇಲ್ವೋ, ಯಾವ ವ್ಯಕ್ತಿಗೆ ಅಕ್ಷರದ ಜ್ಞಾನ ಇಲ್ವೋ, ಯಾವ ವ್ಯಕ್ತಿ ತನ್ ಮಾಡುವಂತಹ ಕೆಲಸವನ್ನ ಸರಿ ತಪ್ಪು ಅಂತ ಯೋಚನೆ ಮಾಡೋಕ್ಕಾಗಲ್ವೋ ಅವನು ಯಾವತ್ತಿದ್ರೂ ಕೂಡ ಸಮಾಜಕ್ಕೆ ಕಂಟಕ. ಸಮಾಜಕ್ಕೆ ಅಷ್ಟೇ ಅಲ್ಲ, ಅವನ ಕುಟುಂಬಕ್ಕೂ ಕೂಡ ಕಂಟಕ. ಇವತ್ತು ಎಷ್ಟೊಂದು ವಯಸ್ಸಾದ್ರೂ ಕೂಡ ಎಷ್ಟೊಂದು ಅಪ್ಪ ಅಮ್ಮಂಗಿರುತ್ತೆ, ನಾವೇನೋ ಜೀವನದಲ್ಲಿ ಸೆಟಲ್ಲೇ ಆಗಿಲ್ಲ, ಏನೂ ಮಾಡಕ್ಕಾಗ್ಲಿಲ್ಲ. ಯಾಕೆ? ಅಕ್ಷರದ ಜ್ಞಾನದ ಕೊರತೆಯಿಂದ. ನಮ್ಮ ಮಕ್ಕಳು ಕೂಡ ಆ ರೀತಿ ಆಗಬಾರ್ದು ಅಂದ್ರೆ ಅವರಿಗೆ ನಾವು ಶಿಕ್ಷಣವನ್ನ ಕೊಡ್ಲೇಬೇಕು. ಬಹಳ ಮುಖ್ಯವಾಗಿ ಇನ್ನೂ ಒಂದು, ಯಾವ ಮಕ್ಕಳಲ್ಲೂ ಕೂಡ ತಾರತಮ್ಯದ ಮನೋಭಾವನೆ ಇರಬಾರ್ದು. ಯಾಕಂದ್ರೆ ನಮ್ಮ ಇತಿಹಾಸವನ್ನ ಅವಲೋಕಿಸಿ ನೋಡಿದಾಗ ನಮ್ಮ ದೇಶದಲ್ಲಿ ಒಂದಿಷ್ಟು ಗಲಭೆಗಳಾಗಿದ್ದು ಎಲ್ಲವೂ ಆಗಿದ್ದು ತಾರತಮ್ಯದಿಂದಲೇ. ಹಾಗಾಗಿ ತಾರತಮ್ಯದಿಂದ ದೇಶ ವಿಭಜನೆಯೇ ಆಗುತ್ತೆ ಅಂದ್ರೆ ಮಕ್ಕಳ ಮನಸ್ಸು ಯಾವ ರೀತಿ ಒಡಿಬೋದು. ಹಾಗಾಗಿ ಪ್ರತಿ ಮಕ್ಕಳು ಕೂಡ ಸಮಾಜದ ಆಸ್ತಿ. ಈ ಸಮಾಜದ ಆಸ್ತಿಯನ್ನ ನಾವೆಲ್ಲರೂ ಕೂಡ ಸಮಾಜಕ್ಕೆ ನೀಡೋಣ ಅಂತ ಹೇಳ್ತಾ, ನೀವೆಲ್ಲ ಮಕ್ಕಳ ಡ್ಯಾನ್ಸಿಗೆ ಕಾಯ್ತಾ ಇರ್ತೀರಾ. ಇಷ್ಟು ಮಾತು ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಸೂಚಿಸ್ತಾ ಇದ್ದೀನಿ. ಧನ್ಯವಾದಗಳು. ವಂದೇ ಭಾರತ ಮಾತೆ.